Honnavara ತಾಲೂಕಿನ ಒಂದೂರಿನ ಶಂಭುಲಿಂಗೇಶ್ವರ ಸನ್ನಿಧಿಯಿಂದ ಚಂದಾವರ ಹನುಮಂತ ದೇವರ ಪಲ್ಲಕ್ಕಿಯು ನೀರ್ಕೋಡ್ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ರವಿವಾರ ಆಗಮಿಸಿತು.
ಒಂದೆಡೆ ಜೈ ಶ್ರೀರಾಮ್ ಎಂಬ ಘೋಷಣೆ, ಇನ್ನೊಂದೆಡೆ ಚಂಡೆಯ ವಾದನ, ದಾರಿಯುದ್ದಕ್ಕೂ ಜನಸಾಗರ, ಮತ್ತೊಂದೆಡೆ ಗುಡ್ಡ ಬೆಟ್ಟ ಕಲ್ಲುಗಳೆನ್ನದೆ ಸರಾಗವಾಗಿ ಸಾಗುವ ಪಲ್ಲಕ್ಕಿ, ಇನ್ನೊಂದೆಡೆ ಕಂಗೊಳಿಸುತ್ತಿರುವ ಕೇಸರಿಮಯ ಪತಾಕೆ, ಮತ್ತೊಂದೆಡೆ ಇದನ್ನೆಲ್ಲ ನೋಡುತ್ತಿರುವ ಜನರು ಭಕ್ತಿ ಪರವಶರಾಗಿ ಮೂಕ ವಿಸ್ಮಿತರಾಗಿ ವೀರಾಂಜನೇಯನಿಗೆ ನಮಸ್ಕರಿಸುತ್ತಿದ್ದಾರೆ. ಇನ್ನು ಚಂದಾವರ ಸೀಮೆ ಹನುಮನ ಆಗಮನದ ಹಿನ್ನೆಲೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಒಂದೂರಿನಿಂದ ನೀಲ್ಕೋಡ್ವರೆಗೆ ಕಾಲುನಡಿಗೆಯಲ್ಲಿಯೇ ಸಾಗುವ ಪಲ್ಲಕ್ಕಿ ಸವಾರಿಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಹೆಜ್ಜೆ ಹಾಕಿದರು. ಪ್ರತಿ ಗ್ರಾಮದಲ್ಲಿ 12 ದಿನಗಳ ಕಾಲ ವಿರಾಜಮಾನನಾಗಿರುವ ಹನುಮಂತನು ಪ್ರತಿನಿತ್ಯ ಗ್ರಾಮದ ಹಲವು ಭಾಗಗಳಿಗೆ ಸವಾರಿ ಹೊರಡುತ್ತಾನೆ. ಕಳೆದ 11 ದಿನಗಳಿಂದ ಒಂದೂರು ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ವಾಸ್ತವ್ಯ ಹೂಡಿದ್ದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿದೆ. ಇನ್ನು ರವಿವಾರ ಶಂಭುಲಿಂಗೇಶ್ವರ ದೇವಸ್ಥಾನದಿಂದ ಮುಂಜಾನೆಯ ಪೂಜೆ ಮುಗಿಸಿ ನೀಲ್ಕೋಡಿನ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಶ್ರೀದೇವರ ಸವಾರಿ ಆಗಮಿಸಿತು. ವಿಷ್ಣುಮೂರ್ತಿ ದೇವಾಲಯದಲ್ಲಿ ಶ್ರೀದೇವರ ಪಲ್ಲಕ್ಕಿ ಆಗಮಿಸಿದ ಹಿನ್ನೆಲೆ ಸೂಕ್ತ ಹಾಗೂ ಪುರುಷ ಸೂಕ್ತ ಹವನ, ರುದ್ರ ಹವನ, ರಾಮತಾರಕ ಹವನ ಹಾಗೂ ಆಂಜನೇಯ ಮೂಲಮಂತ್ರ ಹವನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿತು.
ನಂತರ ಮಧ್ಯಾಹ್ನ ನಡೆದ ಮಹಾಪೂಜೆ, ಪ್ರಸಾದ ವಿತರಣೆ, ಪ್ರಸಾದ ಭೋಜನ ವ್ಯವಸ್ಥೆಯನ್ನು ಆಡಳಿತ ಮಂಡಳಿಯವರು ಶಿಸ್ತುಬದ್ಧವಾಗಿ ನೆರವೇರಿಸಿದರು. ಸಾಯಂಕಾಲ ಹನುಮಂತ ದೇವರ ಪಲ್ಲಕ್ಕಿಯು ಅದ್ಧೂರಿ ಮೆರವಣಿಗೆಯ ಮೂಲಕ ಪುನಃ ಒಂದೂರಿಗೆ ತೆರಳಿತು. Nagaraj Naik, Nudisiri news, Honnavar.